ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಪಾಲಕ್ ಚಪಾತಿ ಮಾಡಿ ತೋರ್ಸಾದೀನಿ. ದಿನಾಲು ನಾವು ಒಂದೇ ಥರ ಚಪಾತಿ ಮಾಡ್ಕೋತೇವು. ಈ ಥರ ಯಾವಾಗಲೂ ಒಮ್ಮೆ ಡಿಫ್ರೆಂಟ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತೈತಿ ಮತ್ತು ಪಾಲಕು ಹೆಲ್ತಿಗೆ ಭಾಳ ಒಳ್ಳೇದ. ಹೇಗೆ ಮಾಡೋದಂತ ನೋಡೋಣ.
ಗ್ರೀನ್ ಚಪಾತಿ ಮಾಡಾಕ ಪಾಲಕ್ ಬೇಕು. ನಾ ಇಲ್ಲಿ ಒಂದ್ ಕಟ್ ಪಾಲಕ್ ತಗೊಂಡ ಅದನ್ನ ಕ್ಲೀನ್ ಮಾಡ್ಕೊಂಡ ಒಂದ್ ಎರಡ್ ಸಲ ತೊಳೆದ್ ಇಟ್ಕೊಂಡೇನು. ಈಗ ಇದನ್ನ ಬಿಸಿ ನೀರಾಗ ಹಾಕಿ ತಕ್ಕೋಬೇಕ್ ನಾವ. ಇಲ್ಲಿ ನಾನ ನೀರ್ ಕಾಯಕ್ ಇಟ್ಟಿದೇನು. ಈ ಪಾಲಕ್ ತಗೊಂಡೇವಲ್ಲ, ಇದನ್ನ ಈ ತರ ಹಾಕ್ತಾನು. ಇದನ್ನ ನಾವ ಕುದಿಸ್ಕೊಳ್ಳೋದು ಏನ್ ಬೇಡ, ಹಾಕಿ ಕಸಿಂದ ಒಂದ್ ಥರ್ಟಿ ಸೆಕೆಂಡ್ ಬಿಟ್ಟು ಕಸಿಂದ ತಕ್ಕೋಬೇಕು. ಹಾಕಿಬಿಟ್ಟ ಗ್ಯಾಸ್ ಬಂದ್ ಮಾಡೋದನ್ನ ಈಗ. ಈಗ ಇದನ್ನ ಪಾಲಕ ತಕ್ಕೊಳ್ಳೋಣ ನಾವ. ಇದ್ ನೋಡ್ರಿ, ಪಾಲಕ್ ತೆಗೆದಿಟ್ಕೊಂಡೆ ನಾನ. ಇದನ್ನೀಗ ಮಿಕ್ಸರ್ ಜಾರ್ದಾಗ ಹಾಕಿ ನಾವ ಸಣ್ಣ ಮಾಡ್ಕೋಬೇಕು. ಈ ಪಾಲಕದಾಗ ಒಂದೆರಡು ಹಸಿ ಮೆಣಸಿಕಾಯಿ, ಒಂದ್ ಸ್ವಲ್ಪ ಶುಂಠಿ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಜೀರಿಗೆ, ಒಂದ್ ಸ್ವಲ್ಪ ಉಪ್ಪು ಹಾಕದೆ ನಾನು. ಉಪ್ಪು ನೀವು ಈಗೂ ಹಾಕೋಬಹುದು, ಇಲ್ಲಾಂದ್ರೆ ಹಿಂದಿನ ಹಿಟ್ಟು ಕಲ್ಸಾದಿರ್ತಿರ್ಲ ಆಗ ಬಿ ಹಾಕಿ ಕಲ್ಸ್ಕೋಬಹುದು. ಇದನ್ನೀಗ ಸಣ್ಣ ಮಾಡ್ಕೋತೇನೆ ನಾನು. ಇದ್ರಾಗ ನೀರ್ ಹಾಕ್ಬಾರ್ದು, ಹಾಗೆ ಸಣ್ಣ ಮಾಡ್ಕೋಬೇಕು. ನೋಡ್ರಿ, ಇದನ್ನ ಸಣ್ಣ ಮಾಡ್ಕೊಂಡೆ ನಾನ. ಈಗ ಹಿಟ್ ನಾದ್ಕೊಳ್ಳು. ಇಲ್ಲೊಂದ್ ಪಾತ್ರೆ ತಗೊಂಡೆ ನಾನು. ಇದ್ರಾಗ ಒಂದ್ ಕಪ್ ಆಗೋಷ್ಟ್ ಗೋಧಿ ಹಿಟ್ಟು ಹಾಕ್ತಾನು. ಚಪಾತಿ ನೀವ ಎಷ್ಟ್ ಮಾಡ್ಕೋರ್ದಿರ್ಲ ಅಷ್ಟ್ ನೋಡ್ ತಗೋರಿ ಗೋಧಿ ಹಿಟ್ಟ. ಈಗ ನಾ ಪೇಸ್ಟ್ ಮಾಡ್ಕೋಬೇಕಾದ್ರ ಉಪ್ಪು ಹಾಕಿದೇನು, ನೀವು ಇದ್ರಾಗ ಹಾಕಿರ್ಕಿಲ್ಲ ಅಂದ್ರೆ ಈಗ ಇಲ್ಲಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋರಿ. ಇವ್ ಪೇಸ್ಟ್ ಮಾಡ್ಕೊಂಡಿವಲ್ಲ, ಇದನ್ನ ಈ ತರ ಹಾಕ್ತೇನೆ ನಾನು. ಈಗ ಇದನ್ನ ಹಿಟ್ಟ ನಾದ್ಕೋಬೇಕು. ನಾವ್ ಚಪಾತಿ ಹಿಟ್ಟದು ನಾದ್ಕೋತೇವಲ್ಲ, ಅದ ತರಾನ ನಾದ್ಕೋಬೇಕು ಇದನ್ನ. ನಾ ಇಲ್ಲಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಅಷ್ಟ್ರಾಗ ನಂದ ಹಿಟ್ಟ ಕರೆಕ್ಟಾಗಿ ಆಗೇತಿ. ನಿಮಗ ಇನ್ನ ಒಂದ್ ಸ್ವಲ್ಪ ನೀರ್ ಅದು ಬೇಕ್ ಅನಿಸ್ತಂದ್ರ ಒಂದ್ ಸ್ವಲ್ಪ ನೀರ್ ಹಾಕಿ ನಾದ್ಕೋಬಹುದು. ಇದಾಗೇತಿ. ಇದನ್ನ ಮುಚ್ಚಿ ಇಡ್ತೇನೆ ನಾನು. ಒಂದ್ ಹತ್ತು ನಿಮಿಷ ನೆನಿಲಿದ ಆಮ್ಯಾಗ ಮಾಡ್ಕೊಳ್ಳೋಣ ನಾವು ಚಪಾತಿ. ಹಿಟ್ಟು ಕಲಿಸಿಟ್ಟ ಒಂದ್ ಹತ್ತು ನಿಮಿಷ ಆತು. ಈಗ ಚಪಾತಿ ಮಾಡ್ಕೊಳ್ಳೋಣ ನಾವ. ಇನ್ನೊಂದ್ ಸ್ವಲ್ಪ ನಾದ್ಕೋರಿ ಇದನ್ನ ಹಿಟ್ಟ. ಚಪಾತಿ ನೀವು ಎಷ್ಟ್ ದೊಡ್ಡ ಮಾಡ್ಕೋರದಿರ್ಲ ಅಷ್ಟ್ ದೊಡ್ಡ ನೋಡಿ ಉಳ್ಳಿ ಮಾಡ್ಕೋರಿ. ಈಗ ಲಡ್ಸ್ಕೊಳ್ಳು. ಇಲ್ಲಿ ಮನಿ ತಗೊಂಡೆ ನಾನು. ಇದ್ರ ಮ್ಯಾಗ ಒಂದ್ ಸ್ವಲ್ಪ ಒಣ ಗೋಧಿ ಹಿಟ್ಟು ಹಾಕ್ತೇನು.
ನಾವು ನಾರ್ಮಲ್ ಚಪಾತಿ ಮಾಡ್ಕೋತೀವಲ್ಲ, ಅದೇ ತರ ಮಾಡ್ಕೋಬೇಕು. ಈಗ ಲಟ್ಸ್ಕೊಂಡೇವಲ್ಲ, ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡ ಈ ತರ ಮಡ್ಚ್ಕೊಂಡ ಮತ್ತೊಂದ್ ಸ್ವಲ್ಪ ಎಣ್ಣೆ ಹಚ್ಚುನು. ಈಗ ಇದನ್ನು ಈ ತರ ಮಡ್ಚ್ಕೋಬೇಕು. ಇನ್ನೊಂದ್ ಸ್ವಲ್ಪ ಹಿಟ್ಟು ಹಾಕಿ ಇದನ್ನ ನಾನು ಚಪಾತಿ ಲಟ್ಸ್ಕೋತೇನು. ನಿಮಗೆ ಯಾವ ತರ ಬೇಕಲ್ಲ ಆ ತರ ಲಟ್ಸ್ಕೋಬಹುದು. ಈ ತರ ಬಿ ಲಟ್ಸ್ಕೋಬಹುದು, ಇಲ್ಲಂದ್ರ ಗೋಲ್ ಬೇಕಂದ್ರ ಗೋಲ್ ಬಿ ಲಟ್ಸ್ಕೋಬಹುದು. ಈ ತರ ಕಲರ್ಫುಲ್ ಮಾಡಿ ಕೊಡೋದ್ರಿಂದ ಮಕ್ಕಳು ಬಿ ಇಷ್ಟಪಟ್ಟ ತಿಂತಾರು. ಇದಾಗೇತಿ, ಬೇಯಿಸ್ಕೊಂಡು ಈಗ. ಇಲ್ಲಿ ನಾನು ತೆವೆ ಕಾಯಕ್ಕೆ ಇಟ್ಟಿದ್ದೇನು. ತೆವೆನು ಕಾದೈತಿ. ಈಗ ಲಟ್ಸ್ಕೊಂಡೇವಲ್ಲ, ಈ ಚಪಾತಿ ಹಾಕೊಳ್ಳೋನು. ಈಗ ತಿರ್ಸಿ ಹಾಕೊಳ್ಳೋನು. ನಾ ಇಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋದೇ, ನೀವು ಬೇಕಂದ್ರೆ ತುಪ್ಪ ಹಚ್ಚಿ ಬಿ ಮಾಡ್ಕೋಬಹುದು. ಎಣ್ಣೆ ಎಷ್ಟಾದಷ್ಟು ಕಡಿಮೆ ಹಚ್ಕೊಂಡ್ ಮಾಡ್ಕೊಂಡ್ರೆ ಚಲೋ. ನೋಡ್ಬೋದು ನೀವು ಏನ್ ಮಸ್ತಾಗಿ ಕಲರ್ಫುಲ್ ಆಗಿ ಕಾಣತೈತಿ ಅಂತ. ಇದಾಗೈತಿ, ತಕ್ಕೋತೇನೆ ನಾನು. ಎಲ್ಲಾ ಚಪಾತಿ ಬಿ ಮಾಡ್ಕೋತೇನೆ ನಾನು. ನೋಡ್ರಿ, ಎಲ್ಲಾ ಚಪಾತಿನೂ ಮಾಡ್ಕೊಂಡೇನೆ ನಾನು. ಏನ್ ಮಸ್ತಾಗಿ ಕಲರ್ಫುಲ್ ಆಗಿ ಕಾಣದಾವು ಮತ್ತ್ ಅಗ್ದಿ ಸಾಫ್ಟ್ ಆಗಿ ಬಿ ಬಂದಿರ್ತಾವ ಚಪಾತಿ. ಈ ಚಪಾತಿ ಜೊತೆ ನಾವ ಯಾವ ಪಲ್ಯ ಇದ್ರೂನು ತಿನ್ಬಹುದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.